ಗಾಂಧಿನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಕಾರ್ಮಿಕ ವಿಭಾಗದ ಅಧ್ಯಕ್ಷರಾದ ಎಸ್ ಸುಕುಮಾರನ್ ರವರು ಕಾರ್ಮಿಕರ ವಿಭಾಗದ ರಾಜ್ಯಾಧ್ಯಕ್ಷರಾದ ಪುಟ್ಟಸ್ವಾಮಿ ಗೌಡರವರ ಉಪಸ್ಥಿತಿಯಲ್ಲಿ ಗಾಂಧಿನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಕಾರ್ಮಿಕ ವಿಭಾಗದ ವತಿಯಿಂದ ಸನ್ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ದಿನೇಶ್ ಗುಂಡೂರಾವ್ ರವರ ಜನ್ಮದಿನದ ಪ್ರಯುಕ್ತ ಕೆಸಿ ಜನರಲ್ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಿ ಜನಪರ ಸೇವಾ ಕಾರ್ಯಕ್ರಮ ಮಾಡುವ ಮುಖೇನ ನೆಚ್ಚಿನ ನಾಯಕರಿಗೆ ಜನ್ಮದಿನದ ಶುಭ ಕೋರಿದರು. ಈ ಕಾರ್ಯಕ್ರಮದಲ್ಲಿ ಬಿಬಿಎಂಪಿ ಸಂಸದರಾದ ಸನ್ಮಾನ್ಯ ನಾರಾಯಣ್ ಹಾಗೂ INTUC ರಾಜ್ಯಾಧ್ಯಕ್ಷರಾದ ಲಕ್ಷ್ಮೀ ವೆಂಕಟೇಶ್ ಹಾಗೂ ಕಾರ್ಮಿಕ ರಾಜ್ಯಾಧ್ಯಕ್ಷರಾದ ಪುಟ್ಟಸ್ವಾಮಿ ಗೌಡರವರು, ಡಿಸಿಸಿ ಕಾರ್ಯಾಧ್ಯಕ್ಷರಾದ ಟಿ ಸಲೀಂ, ಡಿಸಿಸಿ ಕಾರ್ಯಾಧ್ಯಕ್ಷರಾದ ಎಂಕೆ ಶೇಷಾದ್ರಿ, ಕಾಂಗ್ರೆಸ್ ಮುಖಂಡರಾದ ಶಿವಕುಮಾರ್, ಇತರೆ ಮುಖಂಡರುಗಳು ಉಪಸ್ಥಿತರಿದ್ದು ಕೆಸಿ ಜನರಲ್ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣಾ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಮೊದಲನೇದಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳಕ್ಕೆ ಬಯಸ್ತೀನಿ. ಮತ್ತೆ ಇನ್ನೊಂದು ಏನಂದ್ರೆ, ಇವತ್ತು ಕರ್ನಾಟಕ ರಾಜ್ಯ ಆರೋಗ್ಯ ಸಚಿವರಾದ ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬರ ಹುಟ್ಟುಹಬ್ಬನ ನಮ್ಮ ಗಾಂಧಿನಗರ ಕ್ಷೇತ್ರದಲ್ಲಿ ನಮ್ಮ ಕೆಸಿ ಜನರಲ್ಲಿ ನಮ್ಮ ಕಾರ್ಮಿಕರ ವಿಭಾಗದ ಅಧ್ಯಕ್ಷರಾದ ಸುಕುಮಾರ್ ನೇತೃತ್ವದಲ್ಲಿ ಇವತ್ತು ಪೇಷಂಟ್ಗಳಿಗೆ ಅನ್ನ ಫಲ ವಿತರಣೆ ಮಾಡಿದ್ದೀವಿ. ಮತ್ತೆ ಗಾಂಧಿನಗರಲ್ಲಿ ಕೂಡ ಫುಲ್ ಎಲ್ಲ ಕ್ಷೇತ್ರದಲ್ಲಿ ಜನಗಳೆಲ್ಲ ಅನ್ನದಾನ ಮಾಡೋದು, ಮತ್ತೆ ಬೇರೆ ರಕ್ತದಾನ ಮಾಡೋದು, ಬೇರೆ ಬೇರೆ ಕಾರ್ಯಕ್ರಮ ಎಲ್ಲ ಹಮ್ಮಿಕೊಂಡಿದ್ದಾರೆ. ನಾವು ಕೂಡ ಸಾಯಂಕಾಲ ಅನ್ನದಾನ ಮಾಡ್ತಾ ಇದೀವಿ. ಏನ ಕರ್ನಾಟಕ ಜನಕ್ಕೆ ನಮ್ಮ ಸಾಹೇಬರು ಬಂದ ಮೇಲೆ ಪ್ರತಿ ಒಂದು ಯಾರು ಏನು ಆರೋಗ್ಯದ ಬಗ್ಗೆ ತುಂಬಾ ಅವರು ಹೆಲ್ಪ್ ಮಾಡಿದ್ದಾರೆ. ಈ ಹೆಣ್ಮಕ್ಳಿಗಾಗ್ಲಿ, ಈ ಕ್ಯಾನ್ಸರ್ ಪೇಷಂಟ್ಗಾಗ್ಲಿ, ಮತ್ತೆ ಈ ಹಾರ್ಟ್ ಪೇಷಂಟ್ಗಳಾಗ್ಲಿ, ಇಲ್ಲಿ ಕೆಸಿ ಜನರಲ್ ಜಯದೇವ ಓಪನ್ ಮಾಡಿರೋದು ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬ್ರೆ. ಇಲ್ಲಿ 40 ಬೆಡ್ ಹಾಕಿದ್ದಾರೆ. ತುಂಬಾ ಜನ ಇಲ್ಲಿ ಉಪಯೋಗ ಆಗುತ್ತೆ ಅದಕ್ಕಿಂತ. ಯಾಕಂದ್ರೆ ಅಕ್ಕಪಕ್ಕ ಎಲ್ಲ ಸ್ಲಮ್, ಎಲ್ಲಾ ಜನನು ಬಂದು ಇಲ್ಲಿ ಯೂಸ್ ಮಾಡ್ಕೊಳ್ತಾರೆ. ಅದಕ್ಕೆ ದಾರಿ ದೀಪವಾಗಿದ್ದಾರೆ ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬ್.
ಶಾಸಕರ ನೇತೃತ್ವದಲ್ಲಿ.
ಹೌದೌದು, ಸಾವಿರಾರು ಜನ ಬರ್ತಾರೆ. ಇನ್ನೊಂದ್ ಏನಂದ್ರೆ, ಸಡನ್ ಆಗಿ ಇಲ್ಲಿ ಏನೋ ಲೋಕಲ್ ಅಲ್ಲಿ ಏನಾದ್ರು ಆಯ್ತಂದ್ರೆ ಇಲ್ಲಿಗ್ ತಾನೇ ಬರೋದು ಜನ. ಯಾಕಂದ್ರೆ ಇಲ್ಲಾಂದ್ರೆ ಜಯದೇವ ಹಾಸ್ಪಿಟಲ್ಗೆ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು ಜಯನಗರ. ಇಲ್ಲಿಂದ ಹೋಗಕ್ಕೆ ಒಂದ್ ಅವರ್ 2 ಅವರ್ ಆಗುತ್ತೆ. ಅಷ್ಟ್ ಬೇಗ ಪೇಷಂಟ್ ಏನಾಗ್ತಾರೋ ಅಲ್ವಾ? ಇಲ್ಲಿ ಮಾಡಿರೋದ್ರಿಂದ ತುಂಬಾ ಅನುಕೂಲ ಆಗಿದೆ, ಎಲ್ಲಾ ಜನಕ್ಕೂ ಒಳ್ಳೇದಾಗಿದೆ.
ಸರ್, ಮುಂಬರುವ ದಿನಗಳಲ್ಲಿ ಏನಾಗಬೇಕು ಅಂತ ಆಸೆ ಇದೆ ಸರ್?
ನಮ್ಮ ಸಾಹೇಬ್ರು ಸಿಎಂ ಆಗ್ಬೇಕಂತ ಆಸೆ. ಕರ್ನಾಟಕ ರಾಜ್ಯ ಸಿಎಂ ಆಗ್ಬೇಕು ನಮ್ಮ ಸಾಹೇಬ್ರು. ಇನ್ನ ಜನಕ್ಕೆಲ್ಲ ಇನ್ನ ಒಳ್ಳೇದ್ ಮಾಡ್ಬೇಕು, ನಮಗೊಂದು ಆಸೆ.
ಮೊದಲನೇದಾಗಿ ನಮ್ಮ ಜನಪ್ರಿಯ ಶಾಸಕರು ಹಾಗೂ ಆರೋಗ್ಯ ಸಚಿವರಾದ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಸಾಹೇಬರಿಗೆ ನಮ್ಮ ಕಡೆಯಿಂದ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತೀವಿ. ಅವರಿಗೆ ದೇವರು ಒಳ್ಳೆ ಆರೋಗ್ಯ, ಆಯುಷ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ದೇವರ ಹತ್ರ ಪ್ರಾರ್ಥಿಸ್ತೀವಿ. ಅವರ ಹುಟ್ಟುಹಬ್ಬ ಒಂದು ಅರ್ಥಪೂರ್ಣವಾಗಿ ಇರಬೇಕಂತ ಒಂದು ಉದ್ದೇಶದಿಂದ ನಮ್ಮ ಗಾಂಧಿನಗರ ಬ್ಲಾಕ್ ಕಾಂಗ್ರೆಸ್ ಕಾರ್ಮಿಕ ವಿಭಾಗದಿಂದ ಕೆಎಸ್ ಜನರಲ್ ಆಸ್ಪತ್ರೆ ರೋಗಿಗಳಿಗೆ ನಾವು ಅನ್ನಂಪಲ ವಿತರಣೆ ಕಾರ್ಯಕ್ರಮ ಮಾಡ್ಬೇಕಂತ ಇದು ಮೂರನೇ ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದೀವಿ. ಇದ್ರ ಸಲುವಾಗಿ ನಮ್ಮ ಮಾರ್ಗದರ್ಶಕರಾದ ನಮ್ಮ ಅಧ್ಯಕ್ಷ, ರಾಜ್ಯಾಧ್ಯಕ್ಷ ಪುಟ್ಟಸ್ವಾಮಿ ಸರ್ ಅವರ ಮಾರ್ಗದರ್ಶನದಲ್ಲಿ ಹಾಗೂ ನಮ್ಮ ಸಲೀಂ ಅವರು ಮುಖಂಡರು, ಮೈನಾರಿಟಿ ಮುಖಂಡರು ನಮ್ಮ ಸಲೀಂ ಅವರು, ಆಮೇಲೆ ನಮ್ಮ SC block ಅಧ್ಯಕ್ಷರಾದ ಶಿವರವರು, ಆಮೇಲೆ ನಮ್ಮ ಮುಜೀಬರ್ ಅವರು, ಆಮೇಲೆ ಎಕ್ಸ್ ಕಾರ್ಪೊರೇಟರ್ ಮಲ್ಲೇಶ್ ಅವರು, ನಮ್ಮ ಶೇಷ ಅವರವರು, ಎಕ್ಸ್ ಕಾರ್ಪೊರೇಟರ್ ಸತ್ಯನಾರಾಯಣ ಸರ್ ಅವರು, ಇನ್ನು ಹಲವರು ಎಲ್ಲ ಮುಖಂಡರು ಸಹ ನಮಗೆ ಎಲ್ಲ ರೀತಿಯ ಬೆನ್ನೆಲುಬಾಗಿ ನಮಗೆ ಸಹಕಾರ ಮಾಡಿದ್ದಾರೆ. ಇದರ ರೀತಿಯಲ್ಲಿ ನಾವು ಇದೇ ರೀತಿ ಎಲ್ಲ ಕಾರ್ಯಕ್ರಮ ಮುಂದುವರ್ಸ್ಕೊಂಡು ಹೋಗ್ತೀವಿ. ಅದೇ ನಮ್ದು ಸಾಹೇಬ್ರು ಹುಟ್ಟುಹಬ್ಬ ಒಂದು ಅರ್ಥಪೂರ್ಣವಾಗಿರ್ಬೇಕಂತ ಒಂದೇ ರೀತಿ ಕಾರಣದಿಂದ ನಾವು ಈ ಕಾರ್ಯಕ್ರಮ ನಮ್ಮ ಸಾಹೇಬ್ರೇ ನಮ್ಗೆ ಒಂದು ಪ್ರೇರಣೆ.
ಈ ಒಂದು ಕಾರ್ಯಕ್ರಮಕ್ಕೆ
ಯಾಕಂದ್ರೆ ಯಾವುದೇ ಕಾರ್ಯಕ್ರಮ ಮಾಡಿದ್ರು ಅದು ಜನಪರವಾಗಿರ್ಬೇಕಂತ ಒಂದೇ ಉದ್ದೇಶದಿಂದ ನಾವು ಯಾವುದೇ ಕಾರ್ಯಕ್ರಮ ಮಾಡಿದ್ರು ಅದು ಜನಪರವಾಗಿರ್ಲಿ ಅಂತ ಹೇಳ್ಬಿಟ್ಟು ಈ ಕಾರ್ಯಕ್ರಮ ಮಾಡಿದೀವಿ ಸರ್. ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರಿಗೆ ದೇವರು ಇನ್ನ ಆರೋಗ್ಯ, ಆಯುಸ್ಸು, ಒಳ್ಳೆ ಸ್ಥಾನಮಾನ ಕೊಡಬೇಕು. ಮುಂದಕ್ಕೆ ಅವರು ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗ್ಲೇಬೇಕಂತ ನಾವು ದೇವರ ಹತ್ರ ಪ್ರಾರ್ಥಿಸ್ಬೇಕು.